ಆ ಇಲ್ಲಡ ಬಿಟ್ಟಿ ಬಾಲ್ ಹೆಂಗ್ ತಿರುಗಿಸ್ತಾಳ ಅವ ನೋಡಿಲಿ. ಅತ್ತಿಯಮ್ಮ, ಏನ್ರಿ ಚಿಗವರ ಕರೆದ್ರಲ್ರಿ? ಅಯ್ಯ ಅತ್ತಿಯಮ್ಮ, ಚಪಾತಿ ಮಧ್ಯಾಹ್ನಕ್ಕೆ ಮಾಡುವಂತ್ರಂತ್ರಿ. ಚಪಾತಿ ವಾಸನೆ ಬಂತಲ್ಲ, ಅದಕ್ಕೆ ಮತ್ತೆ ಅತ್ತಿಯಮ್ಮ ಏನ್ರ ಚಪಾತಿ ಮಾಡಕತ್ರ ಏನ, ಚಪಾತಿ ಬೇಡ ಅವಲಕ್ಕಿ ಗಿವಲಕ್ಕಿ ಇದ್ರೆ ಸಾಕಂತಂದು ಹೇಳ ನನ್ ಕರೆದ್ ನೋಡ್ರಿ. ಚಪಾತಿ ಮಾಡಕತ್ತೀರನ್ರಿ ಈಗ? ಹ್ಞೂ ನೋಡು, ಹ್ಞೂ ಸರಳ ಸರಳ ಕೇಳೋದು ಬಿಟ್ಟು ಹೆಂಗೆ ಕಂಕಣ ಸುತ್ತಿ ಕೇಳ್ತಾವಡು. ಹ್ಞೂ ಇಂಥದ್ರಾಗ ಎಕ್ಸ್ಪರ್ಟ್. ಇಲ್ರಿ ಚಿಗವರ, ಅವಲಕ್ಕಿನ ಹಾಕಿ ಕೊಡು ಅಂತ ಹೇಳಿ ನಾ ಒಂದಿಟ್ಟು ಕೈಕಾಲು ಮುಖ ತಗೊಂಬರಕ್ಕೆ ಹೋಗಿದ್ದೀನಿ ರೀ. ಯಾಕ್ರಿ ಸಂಗೀತ ಬಂದಿಲ್ಲ, ಗೀತಾ ಬರ್ಲಿಲ್ರಿ? ತಡ್ರಿ. ಗೀತವಾ, ಏ ಗೀತವಾ. ಹಾಂ ರೀ ಅತ್ತೀರ, ಏನ್ರಿ ಅತ್ತೀರ ಕರೆದ್ರಲ್ಲ? ಅಯ್ಯ ನಿನ್ನ ಹುಡುಗಿ, ನೀನು ಯಾವಾಗ ಹೊರಗೆ ಹೋದೆ ಅಂದಂಗ ನೀನು ಯಾಕೆ ಇಂಥ ರೆಡಿಯಾಗಿ ಎಲ್ಲುಂಟಿ ಈಗ ನೀ ರೆಡಿಯಾಗಿ? ನಾನು ಚಿಗವರಿಗೆ ಅವಲಕ್ಕಿ ಹಾಕ್ಕೊಡು ಅಂತ ಇದ್ನಿಲ್ಲ ನಿನಗೆ ಕಲಿಸಿ. ಹಾಂ ನೋಡ್ರಿ ಅತ್ತಿಯಾರ, ನೀವೇನಂದ್ರಿ ಮುಂಜಾನೆ ನಾಷ್ಟ ಮಾಡಿಡವ, ಬಂದ್ಮ್ಯಾಗ ಎಲ್ಲರೂ ನಾಷ್ಟ ಮಾಡೋಣ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬರೋಣ ಅಂದ್ರಿ. ನೀವು ಹೇಳ್ದಂಗನ ನಾನು ಎಲ್ಲ ನಾಷ್ಟ ರೆಡಿ ಮಾಡಿಟ್ಟೀನಿ. ನಾ ಬಂದು ಇವಾಗ ನಾಷ್ಟ ಮಾಡಿ ನಾನು ಬಾಕ್ಸಿಗೆ ಏನಾರ ಕಟ್ಕೋಬೇಕಂದೆ, ಮತ್ತೇನು ಮಾಡಿದ್ದಿಲ್ಲಲ್ಲ, ಹಾಗಾಗಿ ಅಲ್ಲೇ ಏನಾರ ತಿಂದ್ರಾತಂತಂದು ನಾನು ನನ್ನ ಆಫೀಸಿಗೆ ಹೊಂಟೀನಿ ರೀ. ನಾ ಫೋನ್ ಮಾಡಿ ಹೇಳಿದ್ದೆ, ನಾನೊಂದು ಎರಡು ಅವರ್ ಮೂರು ಅವರ್ ಲೇಟಾಗಿ ಬರ್ತೀನಿ ಅಂತ ಹೇಳಿ ನೀವು ಆಫೀಸಿಗೆ ಹೊಂಟೇನಿ ರೀ. ಸಂಗೀತಕ್ಕೆ ಹೇಳ್ರಿ, ಹಾಕ್ಕೊಡ್ದಾಳೆ ನಿಮಗೆಲ್ಲ ಅವಲಕ್ಕಿ. ನಾ ಇನ್ನು ಹೋಗಿ ಬರ್ತೀನಿ ರೀ ಅತ್ತಿಯಾರ, ನಂಗೆ ಲೇಟ್ ಆಗುತ್ತೆ ಆಫೀಸಿಗೆ ಹೋಗಕ್ಕೆ. ಅಯ್ಯಯ್ಯ, ಯಾಕ ನಿಂದು ಜಾಸ್ತಿನೇ ಅದು ಬಿಡವ ನಿಂದ. ಆ ಅಲ್ಲನ ಅಲ್ಲಿ ಮನೆಗೆ ಚಿಗವರು ಬಂದಾರ, ಆಮೇಲೆ ಮತ್ತು ಇದು ಹುಡುಗಿ ಈ ಹುಡುಗಿನೂ ಐತಿ, ಆ ಹುಡುಗ ಬಂದಾನ. ನೀನು ಬಾಳೆ ಬಕ್ಷಿ ಬಿಟ್ಟು ನೀನೇನು ಕೆಲ್ಸಕ್ಕೆ ಹೊಂಟು ನಿಂತಲ್ಲ ಯವ್ವ. ಇದೇನ ಬಗೆಹರಿಲಾರ್ದ ಆತ್ ಬಿಡಿ ಇದು. ಏ ಯಪ್ಪ ರಮೇಶ, ಏ ತಮ್ಮ ಬಾ ಇಲ್ಲೊಂಚೂರು.
ಹಾಂ, ಏನು ಬೇವ ಕರೆದಿಲ್ಲ ನನಗೆ? ಬಡ ಬಡ ನಾಷ್ಟ ಹಾಕಿಕೊಡು, ನಾನು ತಿಂದು ನಾನು ಆಫೀಸಿಗೆ ಹೋಗ್ಬೇಕು, ನನಗೂ ಲೇಟ್ ಆಗೈತಿ. ಹ್ಞೂ ನಡಿ, ಬಡ ಬಡ ನಂಗೆ ನಾಷ್ಟ ಕೊಡು. ಏನು ರೆಡಿಯಾಗಿ ನಿಂತ್ಬಿಟ್ಟಿಯಲ್ಲ ಬ್ಯಾಗ್ ಹಿಡ್ಕೊಂಡು? ಇದೆಲ್ಲ ಆಫೀಸ್ ಗೀಫೀಸ್ ಏನು ಡ್ರಾಮಾ ಮಾಡಬೇಡ, ಮನ್ಯಾಗ ಜನ ಅದಾರ, ನಡಿ ಸುಮ್ಮನೆ.
ಅದಕ್ಕ ಕರ್ದ್ಲು ಯಪ್ಪ. ಇಲ್ಲ ಇಲ್ಲಿ ಮನ್ಯಾಗ ಅವರು ನಿಮ್ಮ ಆಫೀಸ್ನವ್ರು ಬಂದಾರ, ಮತ್ತು ಚಿಗವರ ಬಂದಾರ. ಇಲ್ಲ ಅದನ್ನೆಲ್ಲ ಬಿಟ್ಟುಕೊಟ್ಟಿಕಿ ಬಗಲಿಗೆ ಬ್ಯಾಗ್ ಹಾಕೊಂಡು ಕುದುರೆ ಬಾಲ ಹಾಕೊಂಡು ಟಣಕ್ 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 ಅಂತ ಹೊಂಟ್ಲೋಡ ಯಪ್ಪ. ಏನಯ್ಯಪ್ಪ ಇದು ರಮೇಶ, ಹೇಳಾರು ಕೇಳೋರು ಇಲ್ಲ ನಾಕಿಗೆ? ಹಾ, ನೀವು ಹೇಳಾರು ಕೇಳಾರು ನನಗ, ನೀವು ಯಾರ್ರೀ ಅಷ್ಟಕ್ಕೂ? ನೀವು ಯಾಕೆ ಹೇಳ್ಬೇಕು ಕೇಳಬೇಕು ನನಗ? ನೀವು ನನಗೇನು ಹೇಳಿ ಕೇಳಿ ಏನು ನಿರ್ಧಾರ ತಗೊಳ್ಳಲ್ಲ ಅಂದ್ಮ್ಯಾಗ ನಾನು ಯಾಕೆ ನಿಮಗೆ ಹೇಳಿ ಕೇಳಿ ನಿರ್ಧಾರ ತಗೋಬೇಕು? ಅಷ್ಟಕ್ಕೂ ನಿಮಗೆ ಈಗ ನಾಷ್ಟ ಕೊಡ್ಬೇಕಲ್ಲ, ಕರ್ಕೊಂಬಂದಿರಲ್ಲ ನಿಮ್ಮ ಎರಡನೇ ಹೆಂಡ್ತಿನ, ಆಕಿ ಹಾಕ್ಕೊಡ್ತಾಳ ಅಲ್ರಿ ನಿಮಗ, ನಾನು ಯಾಕಿರ್ಬೇಕು? ಹಾಕ್ಸ್ಕೊಂತೀನಿ. ನಾನ ನಾನು ಇವಾಗ ತಾನೇ ನಿಮ್ಮ ಮನೆಗೆ ಬಂದೀನಿ, ನನಗೆ ಎಲ್ಲಿ ಏನು ಐಟಮ್ ಇರ್ತಾವಂತಾನೆ ಗೊತ್ತಿಲ್ಲ. ನಾನು ಹೆಂಗೆ ಎಲ್ರಿಗೂ ನಾಷ್ಟ ಹಾಕೊಡ್ಲಿ? ಆಮೇಲೆ ನನಗೂ ಲೀವ್ಸ್ ಇಲ್ಲ. ರಮೇಶ್, ನಾನು ನಿಮ್ಮ ಜೊತೆ ಬೈಕಲ್ಲಿ ಆಫೀಸಿಗೆ ಬರ್ತೀನಿ, ನನ್ನನ್ನು ಕರ್ಕೊಂಡೋಗಿ. ಆಂಟಿ, ನನಗೂ ಒಂದು ಸ್ವಲ್ಪ ಏನಾರು ತಿಂಡಿ ಇದ್ರೆ ಹಾಕ್ಕೊಟ್ಬಿಡ್ರಿ, ನಾನು ತಿಂದು ಹೋಗ್ತೀನಿ, ನನಗೂ ಲೇಟ್ ಆಗೈತಿ. ಹಾಂ ಅದ್ಯಮ್ಮ, ಏನು ಹೇಳಕತ್ತಾಳ್ರಿ ಆ ಹುಡುಗಿ? ರಮೇಶನ್ ಯಾನೇ ಅಂತ್ರಿ ಅದು ಆ ಹುಡುಗಿ? ಅಯ್ಯೋ ಅಯ್ಯ, ಅದ ಅನ್ಕೊಂಡೆ ನಾನು, ಇದೇನಪ್ಪ ಇಡೀ ಇದನ್ನ ಇಲ್ಲ ಅಂತಂದು. ಹ್ಞೂ ಏನೇನೈತ ಏನಿದೆ ಏನೋ ನಡ್ದೈತಿ ಇಲ್ಲಿ. ಅದು ಏನಾತಂದ್ರಿ ಚಿಗವರ, ಮದುವೆನಾಗಿಲ್ರಿ ಇನ್ನ. ಅದು ಹಂಗ ಅದು ಅದು ಏನಂದ್ರಿ, ಏನು ಹೇಳ್ಬೇಕ್ರಿ, ನೀವೊಂದು ಕೆಲಸ ಮಾಡ್ರಿ, ನಿಮ್ಮ ಅಣ್ಣ ಹೇಳ್ತಾರ್ರಿ ನಿಮ್ಗೆ ಏನನ್ನೋದು, ನಿಮ್ಮ ಅವ್ರ ಕೈಲೇನ ಅವ್ರ ಜೊತೆಗೆ ಮಾತಾಡ್ಬಿಡ್ರಿ, ನನಗಂಕರ್ ಗೊತ್ತಿಲ್ಲ. ಹ್ಞೂ ಮತ್ತೀಗ ಅಣ್ಣನ ಜೊತೆಗೆ ಮಾತಾಡ್ಬೇಕಾತು. ಏನ್ಲ ರಮೇಶ್ ಇದು? ಆ ಏನು ನಡ್ಸಿರ್ಲೋ ಯಪ್ಪ? ಅಯ್ಯ ಅಯ್ಯ, ನಾನು ನನ್ನ ಮಗಳಿಗೆ ಒಂದು ಚಲೋದ ಒಂದು ವರ ನೋಡ್ರಪ್ಪ, ವಯಸ್ಸಿಗೆ ಬಂದಾಳ ನನ್ನ ಮಗಳನ್ನ, ಆಕಿನೊಂದು ಚಲೋ ಮನೆಗೆ ದಡ ದಾಟ್ಸಿದ್ನಿ ಅಂದ್ರ ನಾ ಇನ್ನು ನೆಮ್ಮದಿಗೆ ಸಾಯ್ಬೋದಂತಂದು ನಮ್ಮ ಅಣ್ಣನ ಮನೆಗೆ ಬಂದ್ರ ಇಲ್ಲಿ ಅತ್ತನ ಮಕ್ಕಳಿಗೆ ಎರಡೆರಡು ಮೂರು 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 ಮದುವೆಗೆ ಕುಂತವು. ಅಯ್ಯ ನನ್ನ ಶಿವನಾಟ ಶಿವನಾಟ ಅಲ್ಲ ಅಲ್ಲ ರಮೇಶಪ್ಪನ ಆಟ.
ಬೇಯತ್ತಿ, ಈಗ ನಾನೇನು ಕೇಳಬೇಡ, ನನಗೆ ಮೊದಲ ಲೇಟ್ ಆಗೈತಿ. ನಾನು ಸಂಜೆ ಮುಂದೆ ಬಂದು ನಿಮ್ಮ ಜೊತೆಗೆ ಮಾತಾಡ್ತೀನಿ. ಈಗ ನಾನು ಬಡ ಬಡ ಆಫೀಸಿಗೆ ಹೋಗ್ಬೇಕು, ನನಗೊಂದು ಅರ್ಜೆಂಟ್ ಮೀಟಿಂಗ್ ಐತಿ. ನಾನು ಇಲ್ಲ ಅಂದ್ರೆ ಮೀಟಿಂಗ್ ನಡೆಯಂಗಿಲ್ಲ. ನಾನು ಸಂಜೆ ಮುಂದೆ ಬಂದು ಮಾತಾಡ್ತೀನಿ ತಗೋ. ಏ ಯವ್ವ, ನನಗೆ ಊಟ ಬೇಡ, ನನಗೆ ನಾಷ್ಟನೂ ಬೇಡ, ನನ್ನ ಬಾಕ್ಸು ಕಟ್ಟಬೇಡ್ರಿ, ನಾನು ಅಲ್ಲೇ ಹೊರಗೆ ಹೋಗಿ ತಿಂತೀನಿ. ಹ್ಞೂ, ನಾ ಬರ್ತೀನಿ ನೋಡ್ಬೆ.
ರಮೇಶ್, ಒಂದು ನಿಮಿಷ ನಿಂತ್ಕೊಳ್ಳಿ.
ನಿಂದೇನಮ್ಮ ಈಗ?
ಅಲ್ಲ, ನಾನು ಆಫೀಸಿಗೆ ಬರ್ತೀನಿ, ಒಂದೇ ಆಫೀಸಲ್ಲ, ಇಬ್ಬರ ಜೊತೆಗೆ ಹೋಗ್ಬೋತಾನೆ? ಇರಿ, ನಾನು ಬ್ಯಾಗ್ ತಗೊಂಡ್ಬಂದ್ಬಿಡ್ತೀನಿ, ಒಂದೇ ನಿಮಿಷ.
ನೋಡು ಮೋನಿಕಾ, ಈಗಂಕರು ನೀನು ಇವತ್ತು ರಜೆ ಹಾಕು. ನೀನು ಮೀಟಿಂಗ್ ಒಳಗೆ ಇಲ್ಲ ಅಂದ್ರೂ ನಡೆಯುತ್ತಾ, ನೀನು ಸಿಕ್ ಲೀವ್ ತೊಗೊಂಡು ಮನೇಲಿರು. ನಾಳೆಯಿಂದ ಬೇಕಾದ್ರೆ ಆಫೀಸಿಗೆ ಬರುವಂತಂತೆ. ನಂದು ಮೊದಲೇ ತಲೆ ಕೆಟ್ಟೈತಿ ಇವತ್ತು, ನೂರ ಎಂಟು ಮತ್ತೆ ನೀನು ನನಗೆ ಗೋಳಾಡ್ಸ್ಬೇಡ ಆಯಿತಾ? ಇವತ್ತು ನಾನು ಹೇಳ್ತೀನಿ, ರಜೆ ತೊಗೊಂಡು ಮನೇಲಿರು ಅಷ್ಟೇ.
ಹ್ಞೂ ಅತ್ತಿಯರ, ನಾನು ಹೋಗಿ ಬರ್ತೀನಿ ರೀ. ಯಾ ಯಾ ಇವ ಏನು ರಮೇಶ ಉಣ್ಲಿಲ್ಲ ತಿನ್ಲಿಲ್ಲ ಹಂಗ ಹೋಗೇ ಬಿಡುತ್ತಲ್ಲ ಇದು. ಇದು ಹೆಂಗಿದು ಹಿಂಗಾದ್ರ? ಹಾಂ, ಇದಕ್ಕೇನ್ರ ಒಂದು ದಾರಿ ಮಾಡ್ಬೇಕಾತ.
ಯವ್ವ, ಇವತ್ತು ನನ್ನ ಹೆಂಡ್ತಿನೂ ಭಾಳ ಮಾಡಿ ನಾಷ್ಟ ತಂದು ಕೊಡೋದಿಲ್ಲ. ನಾನು ಹೊಲಕ್ಕೆ ಹೋಗ್ತೀನಿ, ನನಗೂ ಲೇಟ್ ಆಗುತ್ತಾ. ಅದ್ರಾಗ ಇಲ್ಲಡಿಲ್ಲಿ ಎಲ್ಲ ಹೆಸರು ಬಿತ್ತಿದ್ದೈತಿ, ನಡಕ್ ತಿರುಗಿ ಕಳೆ ಹುಟ್ಟೈತಿ. ಆಳ ಕರ್ಕೊಂಡು ನಾನು ಕಳೆ ತೆಗ್ದು ಹೋಗ್ತೀನಿ. ಏನಾರ ಮಾಡಿರಿ, ನಾನು ಹೊಕ್ಕಿನ ತಗೋ. ನಾನು ಅಲ್ಲೇ ಸಿದ್ದವನ ಹೋಟ್ಲ್ನಾಗನ ಒಂದು ಪ್ಲೇಟ್ ಪೂರಿ ತಿಂದು ಗಾಡಿ ಬಿಡ್ತೀನಿ.
ಅಲ್ಲ ಸುರೇ, ಅಯ್ಯೋ ಅಯ್ಯೋ, ಇವನವನು ಸುರೇಶ ಇಲ್ಲ ಜಿಟ್ಟಿಗೆ ಗಾಲ ಕೊಟ್ಟು ನಡಿ. ಅಯ್ಯೋನವನ ಇದೇನಯ್ಯಪ್ಪ, ಇದೇನಾತ್ ನಮ್ಮನಿ ಏನೇನು ಹಾಕತ್ತೆ ಅಲ್ಲಿದೆ? ಹಾಂ, ಯಾರಿಗೂ ಹೆದರಿಕಿಲ್ಲ ಬೆದರಿಕಿಲ್ಲ, ಅವ್ರವ್ರು ತಿಳಿದಿದ್ದು ಅವ್ರವ್ರು ಮಾಡಕತ್ರಿ ಹೇಗಿದು? ಆ
ಅತ್ತೆ, ಅವ್ರು ಯಾರು ತಿನ್ನಲ್ಲ ಅಂದ್ರೆ ಬಿಡು ಬೇ. ನಂಗೆ ಮುಂಜಾನಿಂದ ಭಾಳ ಹೊಟ್ಟೆ ಹಸ್ತೈತಿ, ನಾನು ಏನು ತಿಂದಿಲ್ಲ. ನಂಗೆ ಒಂಚೂರು ಏನ್ರ ಹಾಕ್ಕೊಡು ಬಾ ಬೇ.
ಆ, ಪದ್ದಿ ಒಳಗೆ ಹೋಗು, ನಿಮ್ಮ ಸಂಗೀತಕ್ಕದಳ ಅಲ್ಲೇ ಅವಲಕ್ಕಿ ಮಾಡಿಟ್ಟೋಳು, ಹೋಗಿ ಅವಲಕ್ಕಿ ಇದ್ರಾಗ ಕಪಾಟ್ನ್ಯಾಗ ಜಾಲ್ರಿ ಕಪಾಟ ಐತಲ್ಲ, ಜಾಲ್ರಿ ಕಪಾಟ್ನ್ಯಾಗ ಹಾಲು ಮೊಸರು ಐತಿ, ಹಾಕ್ಯಂದು ತಿನ್ನು ಹೋಗ್, ಒಳಗೆ ಹೋಗು. ಏಯವ್ವ ಪದ್ದಿ, ಈ ಮನ್ಯಾಗ ನೋಡವ್ವ ದೊಡ್ಡವ್ರಿಗೆ ಸಣ್ಣವ್ರಿಗೆ ಉಣ್ಣಾಕ ತಿನ್ನಕ ಕೊಡ್ಬೇಕನ್ನೋದು ಯಾರ್ಯಾರಿಗೂ ಇಲ್ಲ. ಹ್ಞೂ ಬಾ, ನಾನಾ ಅವಲಕ್ಕಿ ಹಾಕಿ ಕೊಡ್ತೀನಿ, ನಾವಿಬ್ರು ತಿನ್ನಂಬ. ಇವ್ರು ಬೇಕಾದಾಗ ಇವ್ರು ತಿನ್ವಲ್ರಕ್ಕ. ನಾವು ಬಹುಶಃ ಭಾಳ ಕೆಟ್ಟ ಟೈಮ್ನಾಗ ಬಂದೀವಿ ಅನ್ಸುತ್ತ, ಈ ಟೈಮಿಗೆ ನಾವು ಬರಬಾರ್ದಾಗಿತ್ತು ಅನ್ಸುತ್ತ. ನಡಿ, ನಾನು ಹಾಕಿ ಕೊಡ್ತೀನಿ ನಡಿ. ಮಮ್ಮಿ ಮಮ್ಮಿ, ನಾನು ಹೊರಗೆ ಆಟ ಆಡಕ್ ಹೋಗ್ತೀನಿ. ಹ್ಞೂ ಬಾರಿ ಪುಟ್ಟಿ, ಏನಾರ ಒಂಚೂರು ತಿಂದು ಆಮೇಲೆ ನೀನು ಆಟಾಡಕ್ಕೆ ಹೋಗಂತೆ ಅಂತ. ಇವತ್ತು ಅಂಗನವಾಡಿಗೆ ಹೋಗೋದು ಬೇಡ, ಆ? ನಾಳೆ ಹೋಗತ್ತಂತ. ಆ, ಬಾ ಅಡುಗೆ ಮನೆಗೆ ಹೋಗ್ಬಾರವ. ಮಮ್ಮಿ ನಂಗೆ ಬೇಡ ಮಮ್ಮಿ, ನಂಗೆ ಎಲ್ಲ ಹಾಕೊಡು, ನಾನು ಎಲ್ಲ ಟಿವಿ ನೋಡ್ಕೊಂತ ತಿಂತೀನ. ಬೇಡವಾ, ಇಲ್ಲಿ ಹೊರಗ ನಾಯಿ ನರಿ ಅಂತಿಂತ ಕಂಡ್ಬಿಟ್ಟವು, ತಿನ್ನಬಾರದು. ಬಾ, ಇನ್ಮ್ಯಾಗ ಅಡುಗೆ ಮನೆಗೆ ಬಂದು ಊಟ ಮಾಡಿ ಕೈ ತಕೊಂಡು ಬಾಯಿ ಒರ್ಸ್ಕೊಂಡು ಆಮೇಲೆ ಹೊರ ಬಂದು ಆಟ ಆಡ. ಏನು ನಡಿ.
ಹ್ಞೂ ನೋಡು ಮುನಿ, ಹ್ಞೂ ಇದು ನಿನ್ನ ಪರಿಸ್ಥಿತಿ. ಹೇಳಿದ್ರು ಕೇಳ್ದೆ ಇರಂಗ ನಾಚ್ಕಿಲ್ಲರ್ ಬಂದು ಕುಂತೀವಿ. ಬಾ, ಅಲ್ಲೊಂದು ಹೋಟ್ಲ್ ನೋಡಿದ್ವಲ್ಲ ಸಣ್ಣದು, ಆ ಹೋಟ್ಲಿಗೆ ಹೋಗಿ ಏನ್ರ ತಿನ್ಕೊಂಡು ಬಂದು ಆಮೇಲೆ ಏನು ಮಾಡ್ಬೇಕಂತ ವಿಚಾರ ಮಾಡೋಣ. ಈ ಮನ್ಯಾಗ ನಮಗೆ ಯಾರೂ ಕರೆದು ಊಟ ಕೊಡಲ್ಲ. ಹೇಳು.
ಹ್ಞೂ ನಮ್ಗೆ ಯಾರು ಊಟ ಕೊಡಲ್ಲ ಪಾಪು, ನಾವೇ ಊಟನ ತಗೋಬೇಕು ಬಲವಂತವಾಗಿ. ಯಾಕಂದ್ರೆ ಎಲ್ಲದಕ್ಕೂ ರೆಡಿಯಾಗೇ ಬಂದೀನಿ ಪಾಪು ನಾನು. ಇವ್ರು ಹಿಂಗೆ ಮಾಡಿದ್ರಂತ ಗೊತ್ತು ನಂಗೆ, ನಂಗೆ ಹಿಂಗೆ ಗೊತ್ತಿಲ್ಲ ಅಂತ ಮಾಡಿಯ ನೀನು? ಇಲ್ಲೇ ಕೂತ್ಕೋ, ನಾನೇ ಹೋಗಿ ನನಗೂ ನಿನಗೂ ಏನಾರು ಮಾಡ್ಕೊಂಬರ್ತೇನೆ, ತಲೆ ಕೆಡ್ಸ್ಕೋಬೇಡ. ಹೊರಗೆ ಹೋಗಿ ಯಾಕೆ ತಿನ್ನೋಣ, ಏನು ಅವಶ್ಯಕತೆ ಇಲ್ಲ. ಎಲ್ಲರೂ ಅಡುಗೆ ಮನೆ ಸೇರಾರ ಇವರು, ಅಲ್ಲಿ ಹೋಗಿ ತಿನ್ನಕತ್ತಾರ ಇವರೆಲ್ಲರೂ. ಇಲ್ಲಿ ತಿಂದ್ರಿ ಎಲ್ರಿಗೂ ಗೊತ್ತಾಗತ್ತಂತೇಳಿ ಮೆತ್ತಗೆ ಅಲ್ಲೇ ಒಳಗೆ ಕುತ್ಕೊಂಡು ಒಳಗೆ ಗುಮ್ಮನ್ ಗುಸುಗ್ರಂಗ ಮುಚ್ಚು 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 ಅಂತ ಅಲ್ಲಿ ತಿಂದು ಬರ್ತಾರೆ ಇವರು. ಇರು ಇರು, ಇವ್ರಿಗೊಂದು ವ್ಯವಸ್ಥೆ ಮಾಡೇ ನಾನು ಈ ಮನೆಯಿಂದ ಹೋಗೋದು.